ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ.
ಓ ಬಾರೋ ಅಪರೂಪದ ಮುಳ್ಳಂದಿ.
ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಮುಂಚೆನೇ ಹೇಳಿದ್ದಂಗೆ ಈ ವ್ಲಾಗಲ್ಲಿ ಬರೀ ಮುಂಚೆನೇ ಹೇಳಿದ್ದಂಗೆ ಈ ವ್ಲಾಗಲ್ಲಿ ಬರೀ ಅಂದರೆ ನನ್ನ ಚಾನಲಲ್ಲಿ ಬರೀ ಪೆಟ್ಸ್ ಆಗಲಿ ಅಥವಾ ಏನೋ ಒಂದು ಕಂಟೆಂಟ್ ಆಗಲಿ ಅದಕ್ಕೆ ಮಾತ್ರ ಸೀಮಿತ ಇರಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ಸ್ ಬರ್ತಾ ಇರುತ್ತೆ.
ಏನ?
ಸೊ ಇವತ್ತು ಹಂಗೆ ಒಂದು ಡಿಫ್ರೆಂಟ್ ಕಂಟೆಂಟ್ ಮಾಡೋಣ ಅಂದ್ಬಿಟ್ಟು ಟ್ರಾವೆಲ್ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನು ಮತ್ತು ನಮ್ಮಮ್ಮ, ಅಮ್ಮ ಫ್ರೆಂಡು ಒಂದು ಫಂಕ್ಷನ್ ಇದೆ, ಅಲ್ಲಿ ಹೋಗ್ತಾಯಿದ್ದೀವಿ. ಹಂಗೆ ಬ್ರೇಕ್ಫಾಸ್ಟ್ ರೈಡ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ವ್ಲಾಗ್ನ. ಸೊ ಗೈಸ್, ಇವಾಗ ಹೊರಟಿದ್ದೀವಿ ಅಫಿಷಿಯಲ್ ಆಗಿ. ಟೈಮ್ ಬಂದು ಇವಾಗ ಐದು ಕಾಲಿದೆ ಕರೆಕ್ಟಾಗಿ ನೋಡಿ ನೀವು. ಐದು ಕಾಲು ಆಮೇಲೆ ಟ್ರಿಪ್ಪು ಝೀರೋ ಮಾಡಿದ್ದೀನಿ. ನೋಡೋಣ ಅಲ್ಲಿ ಹೋಗಿ ಎಷ್ಟೊತ್ತಿಗೆ ತಲುಪ್ತೀವಿ ಏನು ಎತ್ತ ಅಂತ. ವಾಯ್ಸು ಕೇಳಿಸ್ತಿಲ್ಲ ಅನ್ಸುತ್ತೆ ಮೋಸ್ಟ್ಲಿ ಕ್ಲಿಯರಾಗಿ. ನೋಡೋಣ, ಕೇಳಿಸಿಲ್ಲ ಅಂದರೆ ವಾಯ್ಸ್ ಓವರ್ ಕೊಡ್ತೀನಿ. ಬನ್ನಿ ಹೊರಡೋಣ. ಸೊ ಗೈಸ್, ನೈಸ್ ರೋಡ್ ಹತ್ರ ಇದ್ದೀವಿ. ಆ್ಯಕ್ಚುಲಿ ನಾವು ಹೋಗ್ ಹೋಯ್ತಾ ಇರೋದು ಬಂದು ಮೈಸೂರು ರೋಡ್ ಸೈಡು. ಸೊ ನಾವೇನು ನೈಸ್ ರೋಡ್ ತೊಗೊತಾ ಇಲ್ಲ ಇವಾಗ, ಇಷ್ಟೊತ್ತಿಗೆ ರಶ್ ಏನಿರಲ್ಲ, ಟ್ರಾಫಿಕ್ ಇರಲ್ಲ ಅಂತ ಅನ್ಕೊಂಡು ಹಂಗೆ ಹೋಗ್ತಾ ಇದೀವಿ. ನೋಡೋಣ, ಟ್ರಾಫಿಕ್ ಇರಲ್ಲ ಆಲ್ಮೋಸ್ಟು. ನೋಡೋಣ ಹೆಂಗಿರುತ್ತೆ ಏನು ಎತ್ತ ಅಂತ. ಹೆಲ್ಮೆಟ್ ಹಾಕಿಲ್ಲ ಅಂತ ಇದು ಮಾಡಬೇಡಿ, ನಾನು ಇಷ್ಟೊತ್ತಿಗೆ ಹೆಲ್ಮೆಟ್ ನೆಸೆಸಿಟಿ ಇರಲ್ಲ. ಆಮೇಲೆ ಸಿಟಿ ಒಳಗಡೆನೆ ಇದೀನಲ್ಲ, ಹೈವೇ ಒಂದ್ಸತಿ ರೀಚ್ ಆದ್ಮೇಲೆ ಹೆಲ್ಮೆಟ್ ಹಾಕೊಂತೀನಿ. ನೀವು ಸೇಫ್ಟಿ ರೂಲ್ಸ್ನೆಲ್ಲ ಫಾಲೋ ಮಾಡಿ. ಸೊ ಬನ್ನಿ ಸಿಗೋಣ ಮುಂದೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಪೆಟ್ರೋಲ್ ಹಾಕ್ಸಿ ಎಲ್ಲ ಆಯ್ತು, ಇನ್ನು ಸ್ಟಾಪ್ಸ್ ಏನೂ ಇಲ್ಲ. ಸೊ ಗೈಸ್, ಇವಾಗ ಟೋಲ್ ಹತ್ರ ಬಂದ್ವಿ, ಮೈಸೂರು ರೋಡ್ ಟೋಲ್ ಹತ್ರ. ಲೇಟ್ ಆಗೋಯ್ತು ಸ್ವಲ್ಪ, ಟ್ರಾಫಿಕ್ ಇರಲ್ಲ ಅನ್ಕೊಂಡ್ ಬಂದ್ವಿ. ಆಲ್ಮೋಸ್ಟ್ ಒಂದ್ ರೇಂಜಿಗಿತ್ತು ಕೆಂಗೇರಿ ಹತ್ರ. ಆಮೇಲೆ ಟೈರ್ ಪ್ರೆಷರ್ ಏರ್ ಕಡಿಮೆ ಇದ್ದಿದ್ರಿಂದ ನಿಧಾನಕ್ಕೆ ಬಂದ್ವಿ, ಸುಮ್ಮನೆ ರಿಸ್ಕ್ ತಗೊಳ್ಳೋದು ಬೇಡ ಅಂತ. ಏರ್ ಹಾಕ್ಸ್ಕೊಂಡ್ಮೇಲೆ ಪರವಾಗಿಲ್ಲ. ಇವಾಗ ಒಂದ್ಸತಿ ಹೈವೇಗೆ ಬಂದ್ಮೇಲೆ ಆರಾಮಾಗಿ ಹೋಗೋಣ. ಹೆಲ್ಮೆಟ್ ಹಾಕೊಂಡಿದೀವಿ ಗೈಸ್, ನೀವು ಹಾಕೊಳ್ಳಿ. ಹಂಗೆ ಹೋಯ್ತಾ ಹೋಯ್ತಾ ಬನ್ನಿ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ವಿಡಿಯೋ ತುಂಬ ಇದೆ. ಮತ್ತೆ ಏನನ್ನಿಸ್ತು ಏನು ಕಮೆಂಟ್ ಮಾಡಿ. ಇದೇ ಥರ ವ್ಲಾಗ್ಸ್ ಮಾಡಬೇಕಾ ಇಲ್ಲ ನಾರ್ಮಲ್ ವ್ಲಾಗ್ಸ್ ಮಾಡಬೇಕಾ ಪೆಟ್ಸ್ ಬಗ್ಗೆ ನೀವು ಕಮೆಂಟ್ ಮಾಡಿ ಹೇಳಿ, ಯಾವ್ದು ಇಷ್ಟ ಆಗುತ್ತೆ ನಿಮಗೆ ನೋಡೋಕ್ಕೆ ಅಂತ. ಅದೇ ಥರ ವಿಡಿಯೋಸ್ ಮಾಡೋಣ. ಹೋಗ್ತಾ ಹೋಗ್ತಾ ಮಾತಾಡೋಣ ಬನ್ನಿ ಹಂಗೆ.
ಸೊ ಗೈಸ್, ಇವಾಗ ಬಂದಿದ್ದೀವಿ ಬಿಡದಿ ಹತ್ರ. ಬಿಡದಿಯಲ್ಲಿ ರೈಲ್ವೆ ಕ್ರಾಸಿಂಗ್ ವಿಡಿಯೋ ಮಾಡ್ಬೇಕಾಗಿತ್ತು, ಕ್ರಾಸ್ ಆಗ್ಬಿಟ್ಟೆ. ಬರ್ಬೇಕಾದ್ರೆ ಆದ್ರೆ ವಿಡಿಯೋ ಮಾಡ್ತೀನಿ. ನೋಡಿ, ಇದು ಕುಮಾರಣ್ಣಂದು ಫಾರ್ಮ್ ಹೌಸ್ ಮುಂದೆ ಬರ್ತಾ ಇದ್ದಲ್ಲ ಅಲ್ಲಿ ಅಲ್ಲಿರೋದು ಕುಮಾರಣ್ಣನ ಫಾರ್ಮ್ ಹೌಸ್. ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ, ಗೊತ್ತಿಲ್ಲ ಅಂದ್ರೆ ಇದೆ ಕುಮಾರಣ್ಣನ farm house, Bidadi railway station right ಅಲ್ಲಿ. ಇವಾಗ ಮೈಸೂರು ರೋಡು ತುಂಬಾ ಸಕ್ಕದಾಗಿ ಮಾಡಿದ್ದಾರೆ. ಅಂದ್ರೆ ಕಾರ್ ಅವ್ರಿಗೆ ಮಾತ್ರ ಅಲ್ಲ, ಬೈಕ್ ಅವರು ಈಸಿಯಾಗಿ ಹೋಗ್ಬೋದು ಅನ್ನೋ ತರ ಒಂದು ಎಕ್ಸ್ಟ್ರಾ ಲೈನ್ ಇದೆ. ನಿಮ್ಗೇನಾದ್ರೂ ಗೊತ್ತಿತ್ತು ಅಂದ್ರೆ ಮುಂಚೆನೆ ಕಮೆಂಟ್ ಮಾಡಿ. ನನಗೆ ಇಲ್ಲಿ ಓಡಾಡ್ಬೇಕಾದ್ರೆ ಇವಾಗ್ಲೇ ಗೊತ್ತಾಗಿದ್ದು. ನೋಡಿ ಹೆಂಗ್ ಬರ್ತಾವನ್ ದೇವರ್ಸು ನನ್ ಮಗ
No comments.
ಬಿಡ್ತಾವೆ. ನಿಮ್ಗೇನಾದ್ರು ಮುಂಚೆನೆ ಗೊತ್ತಿತ್ತು ಅಂದ್ರೆ ಕಮೆಂಟ್ ಮಾಡಿ, ತೋರ್ಸ್ತೀನಿ ಯಾವ ಲೈನು ಏನು ಅಂತ. ಆರಾಮಾಗಿ ಮೈಸೂರು ತನಕನೂ ಇದೆ ಅಂತ ಅದು ರೋಡು. ನಾನು ಮೈಸೂರು ತನಕನೂ ಹೋಗಿಲ್ಲ ಆ ರೋಡಲ್ಲಿ. ನೋಡೋಣ, ತೋರ್ಸ್ತೀನಿ ರೀ ನಿಮ್ಗೆ. ನೋಡಿ ಬಂದ್ವಿ, ಇವಾಗ ಎಂಟ್ರಿ ಆದ್ವಿ Mysuru road, Mysuru Bengaluru highway road. ಬರೀ ಕಾರ್ ಅವರು ಅಥವಾ ಹೆವಿ ವೆಹಿಕಲ್ಸಿಗೆ ಮಾತ್ರ ಅಂತ ಅಂದ್ಬಿಟ್ಟು ಹೈವೇ ಮಾಡಿದ್ರು. ಅದೈತೆ, ಹೈವೇ ಐತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದು ಆ ಕಡೆ ನೋಡಿ, ಇಲ್ಲೊಂದು ಬ್ಯಾರಿಕೇಡ್ ಕಾಣಿಸ್ತಾ ಇದೆ ನಿಮ್ಗೆ ಮುಂದಗಡೆ ಗೇಟು. ಅದರಿಂದ ದಾಟಿ ಬರೀ ಹೈ ಹೆವಿ ವೆಹಿಕಲ್ಸ್ಗೆ. ಈ ರೋಡ್ ನೋಡಿ ಫುಲ್ಲು, ಈ ರೋಡ್ ಫುಲ್ ಬೈಕರ್ಸ್ಗೆ. ಚಚ್ಕೊಳ್ಳಿ ಎಷ್ಟು ಬೇಕು ಅವ್ರು ಅಂದ್ಬಿಟ್ಟು. ಅಂದ್ರೆ ಇಲ್ಲಿ ಯಾರು ಏನು ಕೇಳಲ್ಲ ಅಷ್ಟಾಗಿ. ನಾನು ಆಲ್ಮೋಸ್ಟ್ ಓಡಾಡಿರೋ ಟೈಮಲ್ಲೆಲ್ಲ ಯಾರು ಏನು ಕೇಳಿಲ್ಲ. ನೋಡೋಣ. ವ್ಯೂ ನೋಡಿ, ವ್ಯೂ ಮಾತ್ರ ಸೂಪರ್ ಆಗೈತೆ, ವೆದರು ಚೆನ್ನಾಗೈತೆ. ಆರು ಗಂಟೆ ಇನ್ನೂ ಟೈಮು, ಕ್ರೇಜಿ ಆಗೈತೆ ವೆದರ್ ಮಾತ್ರ. ಬೆಟ್ಟ ಗುಡ್ಡಗಳು ನೋಡ್ಕೊಳ್ಳಿ, ಸಖತ್ತಾಗೈತೆ. ಸೊ ಇವತ್ತು ನಮ್ಮ ಕ್ಯಾಮ್ರಾಮನ್ ಬಂದು ನಮ್ಮ ಅಮ್ಮ. ಹೆಂಗ್ ತೆಗಿತಾವ್ರೆ ಏನೋ ಗೊತ್ತಿಲ್ಲ, ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಈ ವ್ಲಾಗು, ಹಂಗೆ ಸಪೋರ್ಟ್ ಮಾಡಿ. ನೋಡಿ ಗಾಯ್ಸ್, ಯಾವ ರೇಂಜ್ಗೆ ಐತೆ ಹೈವೇ, ಸಖತ್ತಾಗೈತಲ್ಲ. ಬೆಳಗ್ಗೆ ಬೆಳಗ್ಗೆ ಈ ತರ ಹೈವೇಲಿ ಚಳಿಲಿ ಹೋಗ್ತಾ ಇದ್ರೆ ಬಾ ಕ್ರೇಜಿ ಕ್ರೇಜಿ. ಅಲ್ಲಿ ಮೇಲೆ ಯಾವ್ದೋ ಒಂದು ದೇವ್ರದ್ದು ಬೆಟ್ಟ ಇದೆ, ಯಾವ ದೇವ್ರದ್ದು ಬೆಟ್ಟ ಅಂತ ಗೊತ್ತಿಲ್ಲ. ಮಾತ್ರ ವ್ಯೂಸು ಅಷ್ಟೇ ಮಸ್ತ್ ಆಗೈತೆ ನೋಡಿ. ಯಾವನೋ ಗುಬಾಲ್ ನನ್ ಮಗ ಬೈಕ್ ಹೋಗಂಗಿಲ್ಲ ಅಂದ್ರು ಬೈಕ್ ಬೈಕಲ್ಲಿ ಹೋಯ್ತವ. ಕರೆಕ್ಟಾಗಿ ಕೇಳಿಸ್ತಾ ಇದೆ ಇಲ್ವೋ ಗೊತ್ತಿಲ್ಲ. ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಸ್ವಲ್ಪ ಆ್ಯಂಗಲ್ಲು ಮೈಕು ಎಲ್ಲ ತಗೊಂಡ್ ಬಂದಿಲ್ಲ. ನೋಡೋಣ ಹೆಂಗ್ ಬಂದಿರುತ್ತೆ ಏನು ಎತ್ತ ಅಂತ.
ನೋಡಿ ರೈಲ್ವೆ ಟ್ರ್ಯಾಕು, ಆಮೇಲೆ ನಾನು ಇಲ್ಲಿ ಮೈಸೂರು ಹೈವೇ ರೋಡು. ಇಲ್ಲೇ ಹತ್ರದಲ್ಲಿ ಒಂದು ಹೋಟೆಲ್ ಇತ್ತು, ತಟ್ಟೆ ಇಡ್ಲಿ. ಬಿಡದಿಗೆ ಬಂದ್ಮೇಲೆ ತಟ್ಟೆ ಇಡ್ಲಿ ತಿಂದೆ ಹೋಗೋದು ಹೆಂಗೆ ಅಲ್ವಾ? ಸೊ ಬನ್ನಿ ತಟ್ಟೆ ಇಡ್ಲಿ ತಿನ್ಕೊಂಡು ಹೋಗೋಣ. ಗೈಸ್, ಮೈಸೂರು ಬೆಂಗಳೂರು ಹೈವೇ ಬಿಟ್ಟು ಇವಾಗ ಲೊಕೇಶನ್ ಕಡೆ ಹೋಗ್ತಾ ಇದೀವಿ. ಅದು ಲೊಕೇಶನ್ ಇರೋದು ಸ್ವಲ್ಪ ಇಂಟೀರಿಯರ್, ಅಂದ್ರೆ ಹಳ್ಳಿಯಲ್ಲಿ. ಆ ಹಳ್ಳಿ ಹೋಗಿ ಪೂಜೆ ಮುಗಿಸ್ಕೊಂಡು ಅಲ್ಲೇ ಅವ್ರು ಆ ದೇವಸ್ಥಾನದಲ್ಲಂತೆ ಪೂಜೆ ನಡೀತಾ ಇರೋದು. ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ಡೈರೆಕ್ಟ್ ಹೋಗಿ ಪೂಜೆ ಲೊಕೇಶನ್ ಏನೈತೆ ಅದೇ ದೇವಸ್ಥಾನದ ಲೊಕೇಶನ್, ಅಲ್ಲೇ ಸಿಗ್ತೀನಿ ನಿಮ್ಗೆ. ಗೈಸ್, ದರ್ಶನ ಪೂಜೆ ಎಲ್ಲ ಆಯ್ತು, ಆಮೇಲೆ ಹೋಗಿದ್ ಕೆಲ್ಸನೂ ಆಯ್ತು. ಇವಾಗ ವಾಪಸ್ ಹೋಗ್ತಾ ಇದೀವಿ ಬೆಂಗಳೂರು. ಏನನ್ಸ್ತಮ್ಮ ಇವತ್ತಿನ journey? Yes, on the way to Bengaluru. ಏನಪ್ಪ ನನ್ನ ಮಗ ಕನ್ನಡಕ ಹಾಕೊಂಡವನೆ ಅಂತ ಅನ್ಕೊಂಡ್ಬೇಡಿ, ಬಿಸಿಲು ಜಾಸ್ತಿ ಐತೆ, ಅದಕ್ಕೋಸ್ಕರ ಕನ್ನಡಕ ಹಾಕೊಂಡಿದ್ವಿ.
ಆಹಾ, ಏನೋ ಕಂದಲೇ, ಏನೋ ಏನೋ.
ಗೈಸ್, ಈ ರೋಡ್ದು ಒಂದೊಳ್ಳೆ ಪಾಯಿಂಟ್ ಏನಂದ್ರೆ, ನಾವು ಚನ್ನಪಟ್ಟಣಕ್ಕಾಗ್ಲಿ ರಾಮನಗರಕ್ಕಾಗ್ಲಿ ಅಥವಾ ಯಾವ್ದಾದ್ರು ಊರು ಆಗ್ಲಿ ಒಳಗಡೆ ಹೋಗೋ ನೆಸೆಸಿಟಿನೇ ಇಲ್ಲ. ಡೈರೆಕ್ಟ್ ಹೈವೇಗೆ ಅಟ್ಯಾಚ್ ಇದೆ ನೋಡಿ. ಪಕ್ಕದಲ್ಲೇ ಮೈಸೂರು ರೋಡು, ಅದ್ರ ಪಕ್ಕದಲ್ಲೇ ಈ ರೋಡು. ಇದು service road actually, but service road ತರ ಇಲ್ಲ. ಮಸ್ತಾಗಿ ಆರಾಮಾಗಿ ಹೋಗಿದ್ ಬರ್ಬೋದು. ಸೇಮ್ ಟೈಮಿಂಗ್ಸೇ ಅದು ಇದು ಎರಡೂನು. ಆ ಇದ್ರಲ್ಲಿ ಹೋಗ್ತೀನಿ ಮೈಸೂರು ಹೈವೇಲಿ ಹೋಗ್ತೀನಿ ಅಂದ್ರೂ ಒಂದೇ ಟೈಮಿಂಗ್ಸು, ಇದ್ರಲ್ಲಿ ಹೋಗ್ತೀನಿ ಅಂದ್ರೂ ಒಂದೇ ಟೈಮಿಂಗ್ಸು. ಬಟ್ ಸೂಪರ್ ಆಗಿದೆ ಗೈಸ್ ಇದು ರೋಡು. ಹೋಗ್ಬೇಕು ಅಂದ್ರೆ ಎಲ್ಲಾದ್ರೂ ಬೈಕಲ್ಲಿ ಆರಾಮಾಗಿ ಈ ರೋಡ್ ತಗೊಳ್ಳಿ. ಸಿಟಿ ಒಳಗಡೆ ಹೋಗಿ ಈಚೆ ಬರೋದಕ್ಕಿಂತ ಅದು ತುಂಬಾ ಟೈಮ್ ಹಿಡಿಯತ್ತೆ. ಇದು ನೋಡಿ, ಟ್ರಾಫಿಕ್ ಇರಲ್ಲ, ಗಾಡಿಗಳೇ ಇರಲ್ಲ ಟ್ರಾಫಿಕ್ಗಿಂತ. ಆರಾಮಾಗಿ ನೀವು ಹೋಗಿ ಆರಾಮಾಗಿ ಬರ್ಬೋದು. ಈ ಈ ತರ ಆದ್ರೆ ಈ ಈಸಿ ಫುಲ್ಲು.
ನೋಡಿ ಹೆಂಗಿದೆ ಲೊಕೇಶನ್ನು, ಹೆಂಗೈತೆ ಲೊಕೇಶನ್ನು ಸೂಪರ್ ಆಗೈತೆ. ಬೈಕರ್ಸ್ಗಂತೂ ಹೆವೆನ್ಲಿ ಹೆವೆನ್ಲಿ ಹೆವೆನ್ಲಿ. ನಾವು ಮನೆಯಿಂದ ಬೆಳಗ್ಗೆಯಿಂದ one nought six kilometres cover ಮಾಡಿದೀವಿ ನೋಡಿ. ಎಸ್ ನೋಡಿ, ಮಾವಿನಕಾಯಿ ತೋಟ ಅಕ್ಕಪಕ್ಕದಲ್ಲಿ ಫುಲ್ಲು, ಆ ಕಡೆ ಫುಲ್ಲು ಬೆಟ್ಟ ಗುಡ್ಡ, ಸೂಪರ್ ಆಗಿದೆ ಮಾತ್ರ ರೋಡು. ಗೈಸ್, ರಾಮನಗರದ ಹತ್ರ ಬರ್ಬೇಕಾದ್ರೆ ಇಲ್ಲೊಂದು ಬಂಡೆ ಕಾಣಿಸ್ತು. ಅಲ್ಲಿ ನೋಡಿ ಯಾರೋ ಮಲಗಿರೋ ತರ ಇದೆ ನೋಡಿ ಬಂಡೆ ಸ್ಟ್ರಕ್ಚರು. ನಾನು ಆಮೇಲೆ ನಿಮ್ಗೆ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಅದು ಮಾರ್ಕ್ ಮಾಡಿ ತೋರಿಸ್ತೀನಿ. ಯಾರೋ ಒಬ್ರು ಮಲಗಿರೋ ತರ ಇದಾರಲ್ಲ ಅದು. ವಾ ಚಿಂದಿ. ಈ ತರ ಇದ್ರೆ ಎಷ್ಟ್ ದಿನ ಬೇಕಾದ್ರೂ ಎಷ್ಟೊತ್ತು ಬೇಕಾದ್ರೂ ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು. ಖಾಲಿ ಇರ್ಬೇಕು ರೋಡು, ವೆದರ್ ಚೆನ್ನಾಗಿರ್ಬೇಕು, ತಣ್ಣಗೆ. ಒಬ್ರು ರೈಡಿಂಗ್ ಪಾರ್ಟ್ನರ್ ಯಾರಾದ್ರೂ ಇರ್ಬೇಕು ನಮ್ಮ ಅಮ್ಮನ್ ತರ. ತೋರಿಸ್ತೀನಿ ರೀ ನಮ್ಮ ಅಮ್ಮನ. Almost reached national highway guys, ಬಂದಿದೀವಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಗೈಸ್.
ಏನ?
ಎಸ್, ಆಲ್ಮೋಸ್ಟ್ ಹತ್ತತ್ರ ಇದೀವಿ. ಇನ್ನೇನು ಇವಾಗ ಹೋಯ್ತಾ ನೈಸ್ ರೋಡ್ ತಗೊಳ್ಳೋಣ ಅಂತ ಇದೀನಿ, ನೋಡೋಣ. ಯಾರೋ ಗೋಪಾಲ್ ಅಂತ.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ಸರಿ ಗೈಸ್, ಸಿಗ್ತೀನಿ ನೈಸ್ ರೋಡ್ ಹತ್ರ ಸಿಗ್ತೀನಿ direct. Guys, NICE road entry ಆಗಿದ್ದೀವಿ. ನಾರ್ಮಲ್ ರೋಡ್ ತಗೊಳ್ಳಿಲ್ಲ, ಆಸ್ ಯೂಶುವಲ್ ಟ್ರಾಫಿಕ್ ಇರುತ್ತಂತ. ನೋಡೋಣ, ಕೇಳಿಸ್ತಿದ್ಯಾ ಇಲ್ವೋ ಗೊತ್ತಿಲ್ಲ ನಿಮ್ಗೆ. ನೈಸ್ ರೋಡು ಕಡೆ ಮೈಸೂರು ರೋಡು. ನಾವಿವಾಗ ತಗೊಂಡಿರೋದು P S college Hosakerehalli.
Helmet ಹಾಕೊಬೇಕೀಗ.
Helmet ಹಾಕೋಬೇಕು,
ಸೈಡ್ಗೆ ಹಾಕ್ಬೇಕು.
ಹಾಕೊಂತೀವಿ. ಹೆಂಗಿತ್ತು ಈ ಟ್ರಿಪ್ ಜರ್ನಿ ಎಕ್ಸ್ಪೀರಿಯನ್ಸು ಎಲ್ಲ ಹೇಳಿ. ಚೆನ್ನಾಗಿತ್ತು, ಇಷ್ಟ ಆಯ್ತು ಅಂದ್ರೆ ಇದೇ ತರ ವಿಡಿಯೋಸ್ ಬೇಕು ಅಂದ್ರೆ ಕಮೆಂಟ್ ಮಾಡಿ ಹೇಳಿ.
No comments.
ಹಂಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾರಿ ಗೈಸ್, ಅಲ್ಲಿಂದ ವಿಡಿಯೋ ಮಾಡಿದ್ದೆಲ್ಲ ಗ್ಲಿಚ್ ಆಗಿ ಡಿಲೀಟ್ ಆಗೋಗಿದೆ. ನೆಕ್ಸ್ಟ್ ಟೈಮ್ ಈ ಥರ ಆಗದೆ ಇರೋ ಥರ ನೋಡ್ಕೊತೀನಿ. ಸೊ ಬಂದು ಮನೆಗಿನ ಸೇಫಾಗಿ ರೀಚ್ ಆಗಿದ್ದೀವಿ. ನೆಕ್ಸ್ಟ್ ವ್ಲಾಗು ಆದಷ್ಟು ಬೇಗ ಬರುತ್ತೆ. Thank you for watching. Subscribe, like.